ಮನೆಗಿರೋ ಪಾತ್ರೆ ಪಗಡೆ ಎಲ್ಲನ ಇವಳೆ ಇಕ್ಕೊಂಡವಳೆ. ಒಂದ್ ಕುಕ್ಕರ್ ಬಿಟ್ಟಿಲ್ಲ, ಒಂದ್ ಮಿಕ್ಸಿ ಬಿಟ್ಟಿಲ್ಲ. ಹಾ, ನಾನು ಅಡುಗೆ ಹೆಂಗ್ ಮಾಡ್ಕೊಂಡು ಉಂಬ್ಲಿ? ಏನ್ ಸಿಪ್ಪು ಗುಂಡು ಇಕ್ಕೊಂಡು ಅಡುಗೆ ಮಾಡ್ಕೊಂಡು ಉಂಬಾನೆ? ಬಿಟ್ಬಿಟ್ರೆ ಎಲ್ಲ ಬೇಕು ನನಗೆ ಅಂದ್ಬಿಡ್ತೀಯ ನೀನು. ಹಾ, ಅಂತ ಓಟು ಬಿಟ್ಟಾಳು.
ಈಗಳೇ ಈಗಳೇ ನೆಟ್ಟಗ್ ಮಾತಾಡ್ಲಿಲ್ಲ ಅಂದ್ರೆ ನೋಡು, ನೀ ಗ್ರಾಚಾರ ಬಿಡಿಸ್ಬಿಡ್ತೀನಿ. ನನಗೂ ಬಾಯಿ ಐತೆ, ದೇವ್ರು ನನಗೂ ಬಾಯಿ ಕೊಟ್ಟವನೆ. ಏನಂದ್ರೆ ಹೋಗ್ಲಿ ಪಾಪ, ಹೋಗ್ಲಿ ಪಾಪ, ಆಶಲರ್ ಈಶಲರ್ ನಮ್ಮನ್ನ ನೋಡ್ಕೊಂಡು ಆಡ್ಕೊಂಡು ನಗಬಾರ್ದು. ಅಕ್ಕ ತಂಗಿ ಇಬ್ರು ಜಗಳಾಡ್ತಾರೆ ಅಂತ ನಾನು ಹಲ್ಗದೆ ಹಾಕೊಂಡು ಸುಮ್ನಿದ್ದೀನಿ. ಇಲ್ಲಾಂದ್ರೆ ಮರ್ಯಾದೆ ಮರ್ಯಾದೆ ಮೂರ್ ಕಾಸು ಕರೇಜ್ ಹಾಕ್ಬಿಡ್ತಿದ್ದೆ. ಹಾ, ನಾನು ಒಬ್ಳೆ ತಗೊಂಡಿದ್ದೀನಿ ಪಾತ್ರೆ ಪಗಡೆ ಎಲ್ಲನ. ಹಾ, ಅಲ್ಲ, ನಿಂದು ತಾಮ್ರದ್ದೊಂದು ಬಿಂದಿಗೆ ಐತೆ, ಅದು ನೀನೇ ಇಕ್ಕೊಂಡಿದ್ಯಾ? ಹಾ, ದೊಡ್ಡ ದೊಡ್ಡ ಪಾತ್ರೆ ಎಲ್ಲನ ನೀನೇ ಇಕ್ಕೊಂಡಿದ್ಯಾ? ಕಬ್ಬಣದ ಪಾತ್ರೆಗಳು, ಹಾ, ಆ ಬಿಂದಿಗೆ ಪಂದಿಗೆ ಎಲ್ಲ ನೀನೇ ಇಕ್ಕೊಂಡಿದ್ಯಾ? ಎಲ್ಲ ಒಂದ್ ಮಿಕ್ಸಿ ತಗೊಂಡ್ರೆ ಅದಕ್ಕೆ ಹಂಗೆ ಉರ್ಕೊಂಡ್ ಸಾಯ್ತೀಯಲ್ಲ ನೀನು. ಹಾ, ತಗ, ಅದನ್ನು ತಕೊಂಡು ನೀನೇ ಎಲ್ಲ ಇಕ್ಕೆ. ನಾನ್ ಬಿಕ್ಸಿ ಹತ್ಕೊಂಡು ಹೋಗ್ತೀನಿ ಊರು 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 ಊರು. ಸರಿ.
ತಾಮ್ರದ ಬಿಂಗೆ ತಾಂಡಿದ್ಯಾ? ಅಯ್ಯೋ ಓಟು ಬಿಟ್ ಮುಂಡೆ, ನ್ಯಾಯವಾಗಿ ಮಾತಾಡೇ ಬಂದ್ರ ಓಟು. ನಾನೇನು ಸುಮ್ಮನೆ ತಗೊಂಡಿಲ್ಲ. ಹಾ, ನೀನ್ ತಾಂಡಿಲ್ವೇ? ಆ ಪೂಜೆ ಸಾಮಾನ್ ತಾಂಡಿದ್ದ, ಹಿತ್ತಾಳೆವು ಗಂಟೆಂತೆ ಕಳಸಂತೆ. ಆ ಪೂಜೆ ಸಾಮಾನ್ ಎಲ್ಲ ನೀನೇ ತಾಂಡಿದ್ದಲ್ಲಿ. ಆ ತಾಮ್ರದ್ದು ಇದಾತು ಇದು, ಸೊಂಬಿನ ಕಳಸ, ಅದನ್ನು ನೀನೇ ತಗೊಂಡಿದ್ದ. ಎಲ್ಲ ಒಂದ್ ತಾಮ್ರದ ಬಿಂಗೆ ನಾನು ಇಕ್ಕೊಂಡಿದ್ದೀನಿ ಅಂತ ನೀನು ಹಿಂಗೆ ಶಾಲೆ ಮ್ಯಾಲ್ ಎತ್ಕೊಂಡು ಜಗಳಕ್ಕೆ ಬಚ್ಚಲ್ಲ ನನ್ನ ಮ್ಯಾಲೆ. ಲೆಕ್ಕ ಹಾಕು. ಆಹಾ, ನಿಂಗೆ ಮರ್ಯಾದೆ ಐತೇನೆ ನಿಂಗೆ? ಆ ನಿಮ್ಮ ಅಪ್ಪಯ್ಯನ ಮನೆಯಿಂದ ಏನ್ ತಂದಿದ್ದೆ ನೀನ್ ಬರ್ಬೇಕಾರಿ? ಹಾ, ನಮ್ಮ ಅಪ್ಪಯ್ಯ ಅರ್ಧ ಗಾಡಿ ಅರ್ಧ ಗಾಡಿ ಪಾತ್ರೆ ಸಾಮಾನು ಕೊಟ್ಟು ಕಳ್ಸಿದ್ದ. ಬರೇ ಕೈಯಲ್ಲಿ ಆಡಿಸ್ಕೊಂಡ್ ಬಂದ್ಲು ಅವ್ರ ಅಪ್ಪಯ್ಯನ ಮನೆಯಿಂದ ಬರ್ಬೇಕಾರೆ. ಹಾ, ಈಗ ನನ್ ತಕ್ಕೆ ಬಂದವಳು ಜಗಳ ಮಾಡಾಕಿ. ನಿಮ್ಮ ಅಪ್ಪಯ್ಯನ ಮನೆಯಿಂದ ಏನಾರು ತಂದಿದ್ಯೆ? ಒಂದ್ ಸಣ್ಣದೊಂದು ಲೋಟ ಸೊಂಬನ ತಂದಿದ್ಯಾ ನೀನು?
ಈಗಳೇ ಯಾಕೋ ನಿಂದು ನಾಲ್ಗೆ ಉದ್ಕಾಕೈತೆ ಬತ್ತ ಬತ್ತನ? ಹಾ, ಯಾಕೆ ನಮ್ಮ ಅಪ್ಪನ ಸುದ್ದಿ ಯಾಕೆ ಬತ್ತೀಯ ನೀನು? ಹಾ, ನಮ್ಮ ಅಪ್ಪನ ಸುದ್ದಿ ಯಾಕೆ ಬತ್ತೀಯ? ನಾನು ನೀನು ಜಗಳಾಡ್ತಿರೋದಕ್ಕೆ ತವ್ರ ಮನೆಯವ್ರ ವಿಚಾರಕ್ಕೆ ಯಾಕೆ ಓದ್ತೀಯ ಹೋಗ್ತೀಯ ನೀನು? ಹಾ, ಓಟು ಬಿಟ್ ಮುಂಡೆ ಅಂತ ಓಟು ಬಿಟ್ ಮುಂಡೆ, ನ್ಯಾಯವಾಗಿ ಮಾತಾಡು. ಏನಿಲ್ಲ, ನಾನೇನು ಮಕ ಮರ ನೋಡಲ್ಲ. ಓ ಓಲಿ ಮರ್ಯಾದೆ ಮರ್ಯಾದೆ ಅಂತ ನಾನಿದ್ರೆ ನಿಂದ್ ಯಾಕೋ ಜಾಸ್ತಿ ಆತಲ್ಲ ನಿಂದು. ಹಾ, ಅಪ್ಪನ ಸುದ್ದಿ ಯಾಕೆ ಬತ್ತೀಯ? ನಿನ್ನಂತಳು ಈ ಮನೆಗೆ ಐದಾಳೆ ಅಂತ ಗೊತ್ತಿದ್ದಿದ್ರೆ ನಮ್ಮ ಅಪ್ಪಯ್ಯ ಈ ಮನೆಗೆ ಎಣ್ಣೆ ಕೊಡ್ತಿರ್ಲಿಲ್ಲ. ಹಾ, ನಿನ್ ಬಗ್ಗೆ ಯಾವರ್ಗೂ ಗೊತ್ತಿಲ್ಲ. ಊರ್ ತುಂಬಾನ ಸಾಬಸ್ತಿ ಅನ್ಕೊಂಡೆ ನಿನ್ನ. ಹಾ, ನೀನ್ ಹಿಂಗ್ ಊರ್ ಬಾಯಾಳು ಮನೆಯಾಳ ಮುಂಡೆ ಅಂತ ಗೊತ್ತಿದ್ದಿದ್ರೆ ನಮ್ಮ ಅಪ್ಪ ಈ ಮನೆಗೆ ಎಣ್ಣೆ ಕೊಡ್ತಿರ್ಲಿಲ್ಲ ಬಿಡು.
ಆಹಾಹಾಹಾಹಾ. ನೀನೇನ್ ಬೋಲ್ ಸಾಬಸ್ತಿ. ಹಾ, ಸಾಬಸ್ತಿ ಅಮ್ಮಂಗ್ ಮಾತಾಡ್ತಾಳೆ. ಸುಮ್ಮ ಕುಕ್ಕುಸ್ಕೊಳೆ ಕಂಡವ್ರೆ. ಊರಗಳ ಜನ ನಿನ್ ಬಗ್ಗೆ ಏನ್ ಮಾತಾಡ್ತಾರೆ, ನೀನ್ ಎಂತಳು ಅಂಬೋದು ಊರಗಳ ಜನವೆಲ್ಲ ಗೊತ್ತೈತಿ. ಹಾ, ನಿಂಗಮ್ಮ ಎಂತಳು, ಅವಳ ದರಿದ್ರದ ಬುದ್ಧಿ ಎಂತದು ಅಂತನ ಎಲ್ಲಾರ್ಗೂ ಗೊತ್ತೈತಿ. ನೀನೇನ್ ಜಾಸ್ತಿ ಮಾತಾಡ್ಕೊಂಡು ನಿನ್ ಬಗ್ಗೆ ನೀನ್ ಹೇಳ್ಕೊಂಬಕ್ ಬರ್ಬೇಡ. ಹ್ಮ್, ನನಗೂ ಗೊತ್ತೈತಿ. ನಾನು ನಾಲ್ಕು ಹೆಂಗಸ್ರು ಕಡೆ, ಹೆಂಗಸ್ರು ತಾಗೆ ಅವ್ರು ಮಾತಾಡಿರೋದನ್ನ ಕಿವಿ ಕೇಳಿಸ್ಕೊಂಡಿದ್ದೀನಿ. ಅವ್ರು ಮಿಕ್ಕಂಗ್ ಕುಕ್ಕಳೆ ಕಂಡವ್ರೆ.
ನಂದಲ್ ಕಣೆ ದರಿದ್ರದ ಬುದ್ಧಿ, ನಿಂದು ನಿಂದು ಮನೆಯಾಳ ಬುದ್ಧಿ, ಮನೆಯಾಳ ಮುಂಡೆ ನೀನು. ಹಾ, ಬಂಗಾರದಂತ ಮನೆನ ಒಡೆದು ಬಿಟ್ಟಲೆ.
ಗಂಡ್ಗೆ ಇಲ್ಲದ್ ಸಲ್ಲದ್ ಹೇಳಿ ಬಂಗಾರಂಗಿ ಸಂಸಾರನ ನುಚ್ಚ್ ನೂರ್ ಮಾಡ್ದಲ್ಲ ಮನ್ಯಾಳಿ ಮನ್ಯಾಳಿ. ಗೌಡ್ರನ್ ಕರ್ಕೊಂಬಂದಳು ಗೌಡ್ರನ್ನ. ನೋಡ ಆಲೇನ ಓಡೋಗಿ ಗಂಡಿಗೆಲ್ಲ ಪಿತೂರಿ ಇಕ್ಕಿ ಗೌಡ್ರನು ಸೀನಪ್ಪನು ಕರ್ಕೊಂಬಂದು ಭಾಗ ಮಾಡ್ಸಿದ್ಯಲ್ಲ ನೀನು. ನೀನು ಊರಾಗೆ ಏನಮ್ಮ ರಂಗಮ್ಮ ಅಂದ್ಬಿಟ್ರೆ ದೇವ್ರು. ಆ ಅಮ್ಮ ಎಂತಳೋ ಅಂತನ ಯಾರಿಗೂ ಗೊತ್ತಿಲ್ಲ, ನನಗೆ ಮಾತ್ರ ಗೊತ್ತೈತಿ ಇವಳು ವಾಲ್ಸ್ ಬುದ್ಧಿ, ವಾಲ್ಸ್ ಮುಂಡೆ.
ಏನ್ ಪುಟ್ರಂಗಜ್ಜಿ, ಏನ್ ಬಲ್ ಜೋರಾಗಿ ಓಡಾಡ್ತಿದ್ಯಾ? ಯಾಕೆ ಚೆನ್ನಾಗಿಲ್ವೇ?
<laughs> ಏನಿಲ್ಲ ಗೌಡ್ರೆ, ಈಗ ಒಂದಿಟ್ಟು ಉಂಡಿದ್ನಲ್ವೇ, ಒಂದೇ ತ ಕುಕಂಡ್ರೆ ಹೊಟ್ಟೆ ಎಲ್ಲ ಹಿಡ್ಕೊಂಡಂಗ ಆಕೈತಿ ಅಂದು ಅತ್ಲಿಂದ ಇತ್ತ ಇತ್ಲಿಂದ ಅತ್ತ ವಾಕಿಂಗ್ ಮಾಡ್ತಿದ್ದೆ, ವಾಕಿಂಗ್. ಉಂಡೆಟ್ಕೆಲ್ಲ ಸುಮ್ಮ ಕುಕಂಡ್ರೆ ಹಂಗೆ ಹೊಟ್ಟೊಂಥರ ಉಬ್ರು ಬಂದಂಗ ಆಕೈತಿ. ಒಂದ್ ಕ್ಷಣ ಓಡಾಡಿರೆ ಸರಿ ಆಕೈತಿ. ಅದಿರ್ಲಿ, ಏನ್ ಗೌಡ್ರೆ ಸಮಾಚಾರ, ಮನೆ ಕಡೆಕ್ ಬಂದಿದ್ದೀರಾ? ಎಲ್ಲಿ ನಿಮ್ ಸಿಸಿಯಪ್ಪ ಸೀನಪ್ಪ ಎಲ್ಲಪ್ಪ ಕಾಣ್ತಿಲ್ಲ?
ಪುಟ್ರಂಗಜ್ಜಿ, ಅಯ್ಯೋ ಅದೊಂದು ದೊಡ್ಡ ಕತೆ ಆಗ್ಬಿಟ್ಟೈತ್ ಬಿಡು. ನಿಂಗೆ ಗೊತ್ತೋ ಗೊತ್ತಿಲ್ವೋ, ಅದೇ ಅವ್ನ್ ಶಂಕರನು ರಾಮಚಂದ್ರನು ಬ್ಯಾರೆ ಬೇರೆ ಆಗ್ಬಿಟ್ರು ಕಣ್ ಪುಟ್ರಂಗಜ್ಜಿ. ನಾನು ಸೀನಪ್ಪನೇ ಹೋಗಿ ಅವ್ರಿಗೆ ಹೊಲ ಮನೆ ಎಲ್ಲನ ಭಾಗ ಮಾಡ್ಕೊಂಡು ಕೊಟ್ವಿ. ನಾವು ಗಿಣಿಗೆ ಹೇಳ್ದಂಗೆ ಹೇಳಿವಿ, ಬೇಡ ಕಣ್ರಲ್ಲ ಬೇಡ ಕಣ್ರಲ್ಲ, ಚಂದಕ್ಕಿದ್ದೀರ ಅಣ್ಣ ತಮ್ಮನೂ, ಹಿಂಗೆ ಇನ್ನೊಂದು ದಿನ ಇದ್ಕೊಂಡು ಹೋಗಿಬಿಡ್ರಿ, ನಿಮ್ಮ ಮಕ್ಳು ಮರಿ ಒಂಚೂರು ದೊಡ್ಡವಾಗ್ಲಿ ಅಂತನ ಬಡ್ಕಂಡ್ವಿ. ನಮ್ಮ ಮಾತೇ ಕೇಳಲಿಲ್ಲ ಅವರು. ಇನ್ನೇನು ಮಾಡ್ತೀರ, ಅವರೇ ನಾವು ಬೇರೆ ಹೋಗ್ಬೇಕು ಅಂದಾಗ ನಾವು ಸುಮ್ಮನಿರಕ್ಕಾಕೈತೆ? ಹೋಗಿ ಬೇರೆ ಮಾಡ್ಕೊಂಡು ಕೊಟ್ವಿ. ಈಗ ಹೆಂಗಸ್ರುಗಳು ಪರದಾಡ್ಕೊಂಡು ನಿಂತವ್ರಂತೆ. ನನಗೆ ಪಾತ್ರೆ ಕಮ್ಮಿ ಕೊಟ್ಟಿದ್ಯಾ, ನನ್ನ ಪಾತ್ರೆ ಜಾಸ್ತಿ ಕೊಟ್ಟಿದ್ಯಾ, ಹಂಗೆ ಹಿಂಗೆ ಅಂತ ಹೆಂಗಸ್ರುಗಳು ಪರದಾಡ್ತಾ ಇದ್ದಾರೆ. ಅದಕ್ಕೆ ಗಂಡಸ್ರು ಹೋಗಿ ವ್ಯವಹಾರ ಮಾಡೋದ್ಕಿಂತ ಅಲ್ಲಿ ಯಾರನ್ನ ಒಬ್ರು ಹೆಂಗಸ್ರಿದ್ದು ಮಾತಾಡೋದು ಒಳ್ಳೇದು ಅಂತ ಹೇಳ್ಬಿಟ್ಟು ನಿನ್ನ ಕರಿಯೋಣ ಅಂತ ನಾನು ಬಂದೆ. ಸೀನಪ್ಪ ಅತ್ಲೆ ಹೋದ, ಅವ್ರ ಮಂತಕ್ಕೆ ಹೋದ. ನಾನು ಹೋಗಿ ಆ ಪಾತ್ರೆ ತಗೊಳಮ್ಮ, ಈ ಪಾತ್ರೆ ತಗೊಳಮ್ಮ, ಆ ಸಾಮಾನು ನೀನು ತಾಳಮ್ಮ, ಈ ಸಾಮಾನು ನೀನು ತಾಳಮ್ಮ ಅಂದ್ರೆ ಚಂದಕ್ಕಿರಲ್ಲ. ಯಾವ್ದಾನ ಒಂದು ಹೆಂಗ್ಸಿದ್ರೆ ಹೆಂಗಸ್ರು ಮನ್ಸು ಅರ್ಥ ಆಗೋದು, ಮತ್ತು ಅವ್ರದ್ದು ಗೊತ್ತಾಗೋದು ಅವ್ರಿಗೇನ ಅಲ್ವೇ? ಅದಕ್ಕೆ ನಾನು ನಿನ್ನ ಕರಿಯೋಣ ಅಂತ ಬಂದೆ ಕಣ್ ಪುಟ್ರಂಗಜ್ಜಿ. ಬಾ, ಅವು ಯಾತ ಒಂದೆರಡು ಪಾತ್ರೆ ಪಗಡೆನ ಭಾಗ ಮಾಡ್ಕೊಂತ ಇದ್ದಾವಂತೆ, ಅಲ್ಲಿಗೆ ಹೋಗಿ ಒಂದೆರಡು ಬುದ್ಧಿ ಮಾತು ಹೇಳಿ ಬರೀವಿಂತೆ. ಬಾ ಪುಟ್ರಂಗಜ್ಜಿ.
ಅಲ್ಕಣ್ ಗೌಡ್ರೆ, ಹಂಗಾರೆ ಅವ್ನ್ ಶಂಕರನು ರಾಮಚಂದ್ರನು ಬ್ಯಾರೆ ಹೋದ್ರೆ ಶಿವನೇ ಭಗವಂತ, ಊರ್ ತುಂಬಾನೇ ಅಂತ ಚೆನ್ನಾಗಿ ಮಾತಾಡೋರು. ಅವ್ನ್ ಶಂಕರನು ರಾಮಚಂದ್ರ ಅಂದ್ರೆ ರಾಮ ಲಕ್ಷ್ಮಣ ಇದ್ದಂಗಿದ್ರು, ಒಂದ್ ದಿನಕ್ಕೂ ಪರದಾಡ್ದಾರಲ್ಲ ಅಂತನ ಊರಾಗೆ ಜನಗಳೆಲ್ಲ ಮಾತಾಡೋರು. ಇವಾಗ ಅವರೇ ಬ್ಯಾರೆ ಹೋದ್ರು ಅಂದ್ರೆ ಲೆಕ್ಕ ಹಾಕ ಗೌಡ್ರೆ? ಹಾ.
ಈಗ ಪುಟ್ರಂಗಜ್ಜಿ, ನೀನ್ ಬೇಜಾರಾಗ್ಲಿಲ್ಲ ಅಂದ್ರೆ ಒಂದ್ ಮಾತು ಹೇಳ್ತೀನಿ ಕೇಳು. ಮದುವೆ ಆದ್ಮೇಲೆ ಹೆಂಗಸ್ರು ಮನೆಗೆ ಬಂದ್ರೆ ಆ ಮನೆ ಒಡೆದೋತು ಅಂತಾನೆ ಅರ್ಥ. ಎಲ್ಲೋ ನೂರಕ್ಕೆ ಒಬ್ರ ಇಬ್ರು ಅಂತಾರೋ, ಕೂಡ್ಕೊಂಡು ಜೊತೆಗೆ ಬಾಳ್ಕೊಂಡು ಹೋಗೋಣ ಅಂಬ ಹೆಂಗಸ್ರುಗಳು ಎಲ್ಲೋ ನೂರಕ್ಕೆ ಒಂದು ಒಬ್ರ ಇಬ್ರ ಇರ್ತಾರೆ. ಈಗ ಪುಟ್ರಂಗಜ್ಜಿ, ಹಂದಿ ನಾಯಿ ಕಿತ್ತಾಡ್ದಂಗೆ ಕಿತ್ತಾಡ್ತಾ ಇದ್ದಾರೆ. ಯಾರು ಅವ್ರ ಅಕ್ಕ ತಂಗಿನೂ ಇಬ್ರು ಹಂದಿ ನಾಯಿ ಕಿತ್ತಾಡ್ದಂಗೆ ಕಿತ್ತಾಡ್ತಾರೆ. ಅಬ್ಬಾ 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 ಅಬ್ಬಾ. ಪಾಪ ಇವನು ಶಂಕರನೇ ಆಗ್ಲಿ ರಾಮಚಂದ್ರನೇ ಆಗ್ಲಿ ಮಕ ಕೊಟ್ಟು ಒಬ್ರಿಗೊಬ್ರು ಮಾತಾಡಲ್ಲ ಅವರು. ಒಬ್ಬ ಮಾತಾಡ್ತೀರಿ ಇನ್ನೊಬ್ಬ ಸುಮ್ಮನೆ ಹಾಕಾನೆ, ಇವ್ನು ಮಾತಾಡ್ತೀರಿ ಇವನು ಸುಮ್ಮನೆ ಹಾಕಾನೆ. ಅಣ್ಣ ತಮ್ಮಗಳು ಇಬ್ಬರು ಚಂದಕ್ಕ ಇದ್ದಾರೆ. ಇವ್ರ ಅಕ್ಕ ತಂಗಿಯರು ಆರಾರ್ಗಿತ್ತಾರ ಇದಾರಲ್ಲ, ಆರಾರ ಒಬ್ಬರನ್ನ ಕಂಡ್ರಾಗ ಒಬ್ರಿಗಾಗಲ್ಲ, ಎಣ್ಣೆ ಸೀಗೆಕಾಯಿ ಇದ್ದಂಗೆ. ಅವರಿಂದನೇ ಇವತ್ತು ಅವ್ರ ಮನೆ ಒಡೆದು ಓಳಾಗಿರೋದು. ಏನನ ಮಾಡ್ಕೊಂಬ್ಲಿ ಬಿಡು ಪುಟ್ರಂಗಜ್ಜಿ, ನಾವು ಹೇಳೋದು ಹೇಳಿವಿ. ಬ್ಯಾರ್ಯಾರ ಮನೆ ತೂತ್ ಮುಚ್ಚಕ್ಕೆ ಜಾಸ್ತಿ ಹೋಗ್ಬಾರ್ದು. ನಿಂಗೆ ಯಾಕೆ ಬೇಕು ಮೂರನೇರು ಮನೆ ವಿಚಾರ ಅಂತಾನ ತಿರ್ಗಿ ನಮ್ಮನೆ ಹಿಂದಿರಿಕೆ ಅಂದ್ಬಿಟ್ರೆ ನಮಗೆ ಮರ್ಯಾದಿರಲ್ಲ. ಮೂರನೇ ಮನೆ ವಿಚಾರಕ್ಕೆ ನಾವು ಹೋಗ್ಬಾರ್ದು. ಅದಕ್ಕೆ ಏನೋ ಗೌಡ್ರು ಒಂದು ಊರಾಗ ಒಂದು ಬೆಲೆ ಕೊಟ್ಟವ್ರು ನನಗೂ ಕರೆದು ಭಾಗ ಮಾಡ್ಕೊಂಡು ಕೊಡು ಅಂದಿದ್ಕೆ ಹೋಗಿ ಬಂದಿದ್ದೀನಿ ಅಷ್ಟೇನ. ಇಲ್ಲಾಂದ್ರೆ ನನ್ನ ತಲೆನೋ ಆಗ್ತಿರ್ಲಿಲ್ಲ. ನನ್ನ ಜೊತೆ ಸೀನಪ್ಪನು ಕರ್ಕೊಂಡು ಹೋದೆ ಆಟೇನ. ಅವರೇನೋ ಇದು ಮಾಡಿಲ್ಲ, ಬೇರೆ ಹೋಗಿ ಅವ್ರೀಗ. ಬ್ಯಾರೆ ಹೋದ್ಮೇಲೆ ಈ ಪಾತ್ರೆ ಪಗಡೆ ಹಂಚ್ಕೊಂಬಕ್ಕಿಬ್ರು ಹೆಂಗಸ್ರು ಜಗಳ ಆಡ್ಕೊಂಡು ನಿಂತವ್ರಂತಲ್ಲ, ಲೆಕ್ಕ ಹಾಕಜ್ಜಿ. ಯಾವ ಒಂದ್ ಜೊತೆ ತಾಣದ್ ಪಾತ್ರೆ ತಾಂಡ್ ಒಯ್ದ್ರಾಯ್ತು, ಇಬ್ರು ಬೀದಿ ರಂಪ ಮಾಡ್ಕೊಂಡು ನಿಂತೇವ್ರಿ. ಅದಕ್ಕೆ ನಿನ್ನ ಕರ್ಕೊಂಡು ಹೋಗೋಣ ಅಂತ ನಾನು ಬಂದೆ. ಹೆಂಗಸ್ರಿದ್ರೆ ಚಂದ ಅಲ್ವಾ ಮಾತಾಡಕ್ಕೆ? ನಾವು ಗಂಡಸ್ರು ಗಂಡಸ್ರು ಏನ್ ಮಾತಾಡೋದು ನಾವು? ಅದಕ್ಕೆ ನಿನ್ನ ಕರ್ಕೊಂಡು ಹೋಗೋಣ ಅಂತ ಬಂದೆ. ಬಾರ್ ಪುಟ್ರಂಗಜ್ಜಿ, ಹೋಗಿ ಬರೋಣ ಅಲ್ಲಿಗೆ.
ಹಂಗಾರೆ ಹಂಗೇನ್ ಗೌಡ್ರೆ, ನಡೀರಿ ನೋಡೋಣ ಅದೇನ್ ಪರದಾಡ್ತಾ ಇದ್ದಾರೆ. ಹೆಂಗಸರುಗಳು ಇವ್ರೇನ್ ಸೀಮೆ ಕೆಡಿಸ್ತಾರೋ. ನಡಿ ನಡಿ ಗೌಡ್ರೆ, ಹೋಗೋಣ.
ನಾನು ಈ ಮನೆಗೆ ಬಂದಾಗಿಂದ ನೋಡ್ತಾ ಇದ್ದೀನಿ, ಗಂಡು ಇಲ್ಲದ ಸಲ್ಲದ್ ಹೇಳ್ಕೊಂಡು ನಮ್ಮನ್ನ ಈ ಮನೆಗೆ ಕಡೆಗಣಿಸಿರಲ್ಲ. ಕಡೆಗಣಿಸಿರಲ್ಲೇ.
ಅಯ್ಯ, ನಿನ್ನ ಬಾಯಿ ಹುಳು ಬೀಳ. ಹಾ, ಆಡ ಮಾತೆ ಇದು, ಆಡ ಮಾತೇನೆ? ನಾವೇನೆ ಕಡ್ಗಣಿಸಿವಿ, ನಾವೇನ್ ಕಡ್ಗಣಿಸಿವಿ? ಎಂತ ಮಾತಾಡ್ತಾಳ ನೋಡಪ್ಪ ನಿಶ್ ಮುಂಡೆ. ಏಯ್ ಏಯ್, ಯಾಕ್ ರಮಣಿ, ರಂಗಮ್ಮ, ನಿಂಗಮ್ಮ, ಏನಾಯ್ತು ನಿಮ್ಗೆ? ಹಾ, ಬೀದಿಯಾಗ ನಿಂತ್ಕೊಂಡು ಯಾಕೆ ಹಿಂಗ್ ಜಗಳ ಆಡ್ತಾ ಇದ್ದೀರಲ್ಲ? ಅಂತ ಮುಂಡೆರ ಇಂತ ಮುಂಡೆರ ಅಂತಾನ. ನಡಿ ಒಳಿಕೆ. ನೀವೇನ್ ಅಕ್ಕ ತಂಗಿ ಆಗಿಲ್ಲ ನೀವು, ಹಂದಿನ ಕಿತ್ತಾಡ್ದಂಗ್ ಕಿತ್ತಾಡ್ತಾ ಇದ್ದೀರಲ್ಲ, ಯಾಕ್ ರಮಣಿ?